Hello friends, welcome back to Bullet Fairu channel. ನಾನು ನಿಮಗೆ ಇವತ್ತು ಡೂಪ್ಲೆಕ್ಸ್ ಮನೆಯನ್ನು ತೋರ್ಸೋಕೆ ಬಂದಿದ್ದೀನಿ. ಈ ಡೂಪ್ಲೆಕ್ಸ್ ಮನೆ ಇರೋದು Anjanapura 2nd block. ಇದೇ ಮನೆಯಾಗಿರುತ್ತೆ. ಇದು 20x30, 20ಕ್ಕೆ 30 ಬರುತ್ತೆ. North gate, east main door, BDA ಆಗಿರುತ್ತೆ. ಮನೆ ಆಪೋಸಿಟ್ ನಮಗೆ 20 ಫೀಟ್ ಟಾರ್ ರಸ್ತೆ ಆಗಿರುತ್ತೆ. ಒನ್ ಸೈಡ್ ಕನ್ಸ್ಟ್ರಕ್ಷನ್ ಆಗಿರೋ ಬಿಲ್ಡಿಂಗ್ ಸಿಗ್ತಾ ಇದೆ, ಇನ್ನೊಂದು ಕಡೆ ಎಂಟಿ ಲ್ಯಾಂಡ್ ಇದೆ. ಇದು ಫ್ರಂಟ್ ಎಲಿವೇಶನು. ಓಕೆ, ಹೈ ಗೇಜ್ ಮೆಟಲಲ್ಲಿ ಮಾಡಿರುವಂತಹ ಗೇಟ್ ಸಿಗ್ತಾ ಇದೆ. ಈ ಮನೆಯ ಹೆಸರು ಅಂದರೆ ನಿಮ್ಮ ಮನೆಯ ಕನಸಿನ ಹೆಸರು ಏನಾದರೂ ಬರೆಯೋ ಹಾಗಿದ್ರೆ ಈ ಸ್ಪಾಟಲ್ಲಿ ಬರ್ಕೋಬೋದು. ವಾಲ್ ಕ್ಲೈಂಡಿಂಗ್ ಬಂದು ಗ್ರಾನೈಟ್ನ ಕೊಟ್ಟಿರುವಂಥದ್ದು. ಇಲ್ಲಿ ನಮಗೆ ಓಲ್ಡ್ ಮೆಥಡಲ್ಲಿ ಅಂದರೆ ಇಟ್ಟಿಗೆ ಲುಕ್ಕಲ್ಲಿ ಕೊಟ್ಟಿರುವಂತಹ ಸೆರಾಮಿಕ್ ಟೈಲ್ಸ್ ವಾಲ್ ಕ್ಲೈಂಡಿಂಗ್ ಸಿಗ್ತಾ ಇದೆ. ಪ್ರತಿಯೊಂದು ರೂಮ್ಗಳಿಗೂ ಬಾಲ್ಕನಿ ಎಲ್ಲ ಸಿಗುತ್ತೆ. ಇಂಚಿಂಚಾಗಿ ಈ ಮನೆ ಬಗ್ಗೆ ಫುಲ್ Details ಹೇಳ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ತಾ ಇರಿ. ಇದು ಗ್ರೌಂಡ್ ಫ್ಲೋರಲ್ಲಿ ನಮಗೆ Parking ಏರಿಯಾ. ಫ್ಲೋರ್ ಬಂದು ನಮಗೆ 1x1 ceramic tiles ಕೊಟ್ಟಿದ್ದಾರೆ. ಈಸಿಯಾಗಿ 2 XUV ಕಾರ್ಗಳನ್ನ ನಿಲ್ಸ್ಕೊಂಡು ಅಕ್ಕಪಕ್ಕದಲ್ಲಿ ಟೂ ವೀಲರ್ಗಳನ್ನ ನಿಲ್ಲಿಸ್ಕೋಬೋದು. ಈ ಮನೆಗೆ Borwell ಇದೆ, ಕಾವೇರಿ ಕನೆಕ್ಷನ್ ಕೊಟ್ಟಿದ್ದಾರೆ, sump ಸಿಗುತ್ತೆ. ನೋಡ್ತಾ ಇದ್ದೀರಾ, Borwell ಪಾಯಿಂಟು ಮತ್ತು ಸಂಪು. ಈ ಕಡೆ ಲೆಫ್ಟ್ ಸೈಡಲ್ಲಿ ಪ್ಯಾನ್ ಮಾಡಿ ತೋರಿಸಿದ್ರೆ ನಿಮಗೆ ಕಾವೇರಿದು ಕನೆಕ್ಷನ್ ಕೊಟ್ಟಿದ್ದಾರೆ. ಯಾರು ಮನೆ ತೊಗೊತೀರೋ ಅವ್ರ ಮೀಟರ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಮಗೆ ಗ್ಯಾಸ್ ಪ್ರಾವಿಷನ್ನ ಮಾಡಿಕೊಟ್ಟಿದ್ದಾರೆ, ಸೇಫ್ಟಿ ಪರ್ಪಸ್ಸು. ನಿಮ್ಮ ಮನೇಲಿ ಎಷ್ಟೇ ಗ್ಯಾಸ್ಗಳಿದ್ದರೂ ಈಸಿಯಾಗಿ ಇಲ್ಲಿ ಇಟ್ಕೋಬಹುದು. ಫುಲ್ ವಾಲ್ ಕ್ಲೈಂಡಿಂಗ್ ಆಗಿದೆ, ಅಂದರೆ ಸೇಫ್ಟಿ ಪರ್ಪಸ್ ಎಲ್ಲ ನಿಮಗೆ ಸೆಕ್ಯೂರ್ ಆಗಿ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಎಲೆಕ್ಟ್ರಿಕ್ ಕನ್ಸಲ್ಟ್ ಮಾಡಿಕೊಟ್ಟಿದ್ದಾರೆ. ಈ ಮನೆಗೆ ಎಲೆಕ್ಟ್ರಿಕ್ ಪರ್ಮನೆಂಟ್ ಸಿಕ್ಕಿರುವಂಥದ್ದು. ಇನ್ನೊಂದು ಏನಂದರೆ UPS point ನಮಗೆ ಇಲ್ಲಿ ಸಿಗುತ್ತೆ. ಈಸಿಯಾಗಿ ನೀವು ಮನೆಯಲ್ಲಿ UPS install ಬೇಕಾದ್ರೆ ಅಲ್ಲಿ ಮಾಡ್ಕೋಬೋದು. ಇದು ಒಂದು ನಮಗೆ ಗ್ರೌಂಡ್ ಫ್ಲೋರಲ್ಲಿ ಸಿಗುವಂತಹ ಲುಕ್ ಆಗಿರುತ್ತೆ. ಇನ್ನೊಂದು ಹೇಳೋದು ಮರ್ತೆ, ಫ್ಯೂಚರಲ್ಲಿ ನೀವು ಒಂದು ರೂಮ್ ಏನಾದರೂ ಮಾಡ್ಕೊತೀನಿ ಅನ್ನೋ ಹಾಗಿದ್ರೆ ಇಲ್ಲಿ ಭೀಮ್ ಹಾಕಿದಾರಲ್ಲ, ಈ ಕಾಲಮ್ನಿಂದ ನೀವು ಒಂದು ರೂಮು ಸಪ್ರೇಟಾಗಿ ಮಾಡ್ಕೋಬೋದು. ಓಕೆ, ಇದು ಒಂದು ಪಾರ್ಕಿಂಗ್ನ ಲುಕ್ ಆಗಿರುತ್ತೆ ಗೆಳೆಯರೆ. ಓಕೆ, ಬನ್ನಿ ಒಳಗಡೆ ಅಂದರೆ ಮೇಲ್ಗಡೆ ಹೋಗೋಣ. ಸ್ಟೇರ್ ಕೇಸ್ ಬಂದು ನಮಗೆ ಗ್ರಾನೈಟ್ ಕೊಟ್ಟಿದ್ದಾರೆ, 4 ಅಡಿ ವೈಡ್ ಆಗಿದೆ. SS railings ಕೊಟ್ಟಿರೋದು ಸ್ಕ್ವೇರ್ ಟೈಪಲ್ಲಿ. ಇದು 304 ಗೇಜ್ ಆಗಿರುತ್ತೆ, ಜಿಂದಲ್ದು ಚೆನ್ನಾಗಿ ಕೊಟ್ಟಿದ್ದಾರೆ. ಯಾರೇ ಬಂದ್ರೂ ಈ ಮನೆಗೆ ಸ್ಲಿಪ್ಪರ್ನ ಕೆಳಗಡೆ ಬಿಟ್ಟು ಮೇಲ್ಗಡೆ ಹತ್ತಬೇಕು. ನೋಡ್ತಾ ಇದ್ದೀರಾ, ವೈಡ್ ಆ್ಯಂಗಲ್ ಅಂದರೆ ನಿಮ್ಮ ಮನೇಲಿ ಎಷ್ಟೇ ಭಾರವಾದ ವಸ್ತು ಇದ್ದರೆ ಅಥವಾ ವೈಡ್ ಆಗಿರೋದು ಈಸಿಯಾಗಿ ಮೇಲ್ಗಡೆ ಕ್ಯಾರಿ ಮಾಡ್ಬೋದು. ಯಾಕಂದರೆ 4 ಅಡಿ ವೈಡಾಗಿ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಒಂದು ಸೈಡು 2x4 vitrified ಟೈಲ್ಸ್ನ ಕೊಟ್ಟಿದ್ದಾರೆ ವಾಲ್ ಕ್ಲೈಂಡಿಂಗು, ಅದಕ್ಕೆ ಬ್ಲಾಕ್ ಬಾರ್ಡರ್ನ ಕೊಟ್ಟಿರುವಂಥದ್ದು.
ಮೇಲ್ಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ನಮಗೆ ಸ್ವಲ್ಪ ಸ್ಪೇಷಿಯಸ್ ವರಾಂಡ ಥರ ಸಿಗ್ತಾ ಇದೆ. ಇಲ್ಲಿ ಬೇಕಾದ್ರೆ ನೀವು ತುಳಸಿ ಕಟ್ಟೆ ಇಟ್ಕೊಂಡು ಪೂಜೆ ಥರ ಮಾಡ್ಕೋಬೋದು. ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ, ಅದಕ್ಕೆ ಅಟ್ಯಾಚ್ಮೆಂಟ್ SS ರೇಲಿಂಗ್ಸ್ನ ಕೊಟ್ಟಿರುವಂಥದ್ದು. ಇದು ನಮಗೆ ನಾರ್ತ್ ಫೇಸ್ ಗೇಟ್ ಆಗಿರುತ್ತೆ, ಈಸ್ಟ್ ಫೇಸ್ ಮೇನ್ ಡೋರ್ ಆಗಿರುತ್ತೆ. ಓಕೆ, ಮೇಲ್ಗಡೆಯಿಂದ ಕೆಳಗಡೆ ನಿಮಗೆ ಲುಕ್ಕು ಈ ಥರ ಬರುತ್ತೆ, ನೋಡ್ತಾ ಇದ್ದೀರಾ, ನೈಸ್ ವರ್ಕ್. ಮೇಲ್ಗಡೆ ನಮಗೆ ಫಾಲ್ ಸೀಲಿಂಗ್ ಏನಿದೆಯಲ್ಲ PVC ಸಿಗುತ್ತೆ. ಓಕೆ, ಒಳಗಡೆ ಎಂಟ್ರಿ ಆಗೋಣ ಬನ್ನಿ. ಇದು ನಮಗೆ ಹೇಳಿದ ಹಾಗೆ ಸೂರ್ಯ ಬಾಗಿಲು, ಟೀ ಕುಡ್ ಮೇನ್ ಡೋರ್ ಸಿಗುತ್ತೆ. ಸಖತ್ ಲುಕ್ ಬರ್ತಾ ಇದೆ. ಫಿನಿಶಿಂಗ್ ನೋಡಿ ಹೇಗಿದೆ ಮನೆಯದು ಅಂತ, ಅಂದರೆ ಡೋರ್ದು. ಒಳಗಡೆ ಬರ್ತಾ ಇದ್ದಂಗೆ Big Hall. ಬಿಗ್ ಹಾಲಲ್ಲಿ ನಮಗೆ ಫ್ಲೋರ್ ಬಂದು ಗ್ರಾನೈಟ್ನ ಕೊಟ್ಟಿರುವಂಥದ್ದು. ಎಲ್ಲರೂ POP false ceiling ಕೊಟ್ಟಿರ್ತಾರೆ, ಬಟ್ ಇವರು ವಿನಿಯರ್ ಲ್ಯಾಮಿನೇಷನ್ ಶೀಟ್ನ ಮಾಡಿ ಕೊಟ್ಟಿದ್ದಾರೆ ವಿತ್ ಝುಮ್ಮರ್ ಲೈಟು. ಸಖತ್ ಲುಕ್ ಕೊಡುತ್ತಾ ಇದೆ, ಗೋಲ್ಡನ್ ಹೌಸ್ ಅಂತ ಹೇಳ್ಬೋದು. ಇಲ್ಲಿ ನಮಗೆ ಟೀ ಕುಡ್ಡಲ್ಲಿ ಮಾಡಿರುವಂತಹ ಬಿಗ್ ವಿಂಡೋ ಸಿಗುತ್ತೆ. ಅಂದರೆ ರಸ್ತೆ ಸೈಡ್ ಇರೋದ್ರಿಂದ ವೆಂಟಿಲೇಷನ್ ಮನೆಗೆ ತುಂಬ ಚೆನ್ನಾಗಿ ಬರುತ್ತೆ, ಡೌಟೇ ಇಲ್ಲ. ಆಮೇಲೆ ಫ್ಯಾನ್ಸಿ ಲೈಟ್ಗಳೆಲ್ಲ ಅಬ್ಸರ್ವ್ ಮಾಡಿ ನೋಡಿ ನೀವು, ಓವರ್ ಥರ ಕಾಣಿಸೋದೇ ಇಲ್ಲ, ಕೂಲಾಗಿ ಪ್ಯಾಟರ್ನ್ ಮಾಡಿ ಕೊಟ್ಟಿರುವಂಥದ್ದು. ಈಗ ನಾನು ನಿಮಗೆ TV cabinet ತೋರಿಸ್ತೀನಿ. TV cabinet ಅಷ್ಟೇ ವಿನಿಯರ್ ಲ್ಯಾಮಿನೇಷನ್ನಲ್ಲಿ ಮಾಡಿಸಿರುವಂತಹ ಸಿಂಪಲ್ ವರ್ಕ್ ಇದು, ಸೂಪರಾಗಿ ಕಾಣಿಸ್ತಾ ಇದೆ. ವಾಲ್ ಕ್ಲೈಂಡಿಂಗು, ನಿಮ್ಮ ಮನೇಲಿ ಕಸ ಗಿಸ ಏನಾದರೂ ಹೊಡ್ಕೊಳ್ಳೋ ಥರ ಇದ್ದರೆ ಈಸಿಯಾಗಿ ಬಂದುಬಿಡುತ್ತೆ. ಇದು ಒಂದು TV cabinet. TV cabinet ಆಪೋಸಿಟಿಂದ ನಾನು ನಿಮಗೆ ಈ ಕಡೆ ತೋರಿಸ್ತಾ ಇದ್ದೀನಿ. ಅಂದರೆ ನಾವು ಎಲ್ ಶೇಪಲ್ಲಿ ಸೋಫಾನ ಆರಾಮಾಗಿ ಹಾಕ್ಬೋದು. ಅಂದರೆ ನೀವು ಮನೇಲಿ ಎಷ್ಟೇ ದೊಡ್ಡ ಸೋಫಾ ಇದ್ದರೂ ಆರಾಮಾಗಿ ಇಟ್ಕೋಬೋದು. ಇಲ್ಲಿ ಸ್ಟೇರ್ ಕೇಸ್ ಕೆಳಗಡೆ ಸ್ವಲ್ಪ ಸ್ಟೋರೇಜ್ನ ಮಾಡಿಕೊಟ್ಟಿದ್ದಾರೆ. ಚಿಕ್ಕ ಪುಟ್ಟ ವಸ್ತುಗಳು ಏನಾದರೂ ಇದ್ದರೆ ಅಲ್ಲಿ ನೀವು ಇಟ್ಕೋಬೋದು. ಇದು ಈ ಮನೆಯ ಹಾಲ್ನ ಲುಕ್ ಆಗಿರುತ್ತೆ ಗೆಳೆಯರೆ. ಸಖತ್ತಾಗಿ ಬಂದಿದೆ ಮನೆ ಮಾತ್ರ, ಡೌಟೇ ಇಲ್ಲ. ಈ ವಿಡಿಯೋದಲ್ಲಿ ನೋಡೋದಕ್ಕೂ ಎದುರುಗಡೆ ನೋಡೋದಕ್ಕೂ ತುಂಬ ವ್ಯತ್ಯಾಸಗಳಿರುತ್ತೆ. ಸೊ ಡೈರೆಕ್ಟಾಗಿ ವಿಸಿಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಮಗೆ pooja room ಇದೆ. ವಾಸ್ತು ಪ್ರಕಾರ pooja room ಹೈಟಲ್ಲಿ ಇರಬೇಕಂತ ಹೇಳಿ ಮಾಡಿರುವಂಥದ್ದು. ಒಬ್ಬರು ಈಸಿಯಾಗಿ ಕೂತ್ಕೊಂಡು ಪೂಜೆ ಮಾಡಬಹುದು. ಇದಕ್ಕೆ ಡೋರ್ ಒಂದು ಪೆಂಡಿಂಗ್ ಇದೆ, ಮಾಡಿಸ್ಕೊಡ್ತಾರೆ. ಪ್ಯೂರ್ ವೈಟ್ ಸೆರಾಮಿಕ್ ಟೈಲ್ಸ್ನ ಕೊಟ್ಟಿದ್ದಾರೆ. ಮೇಲ್ಗಡೆ ಡಿಸೈನ್ ಓಮ್ ಸ್ಟೈಲಲ್ಲಿರುವಂತಹ ಒಂದು ಟಫನ್ ಗ್ಲಾಸ್ನ ಹಾಕಿದ್ದಾರೆ. ಇಲ್ಲಿ ನೀವು ಪೂಜೆ ಮಾಡುವ ಐಟಮ್ಗಳು ಇಟ್ಕೋಬೋದು, ಅದಕ್ಕೂ ಕೂಡ ಡ್ರಾಯರ್ನ ಮಾಡಿಕೊಟ್ಟಿದ್ದಾರೆ. ಇದು ಪೂಜಾ ರೂಮ್ನ ಲುಕ್ ಆಗಿರುತ್ತೆ. ಈಗ ನಾನು ನಿಮಗೆ kitchen ರೂಮ್ ಅಂದರೆ ಅಡುಗೆ ಮನೆ ಹೇಗಿದೆ ಅಂತ ತೋರ್ಸೋಕೆ ಹೋಗ್ತಾ ಇದ್ದೀನಿ. ವುಡನ್ ಆರ್ಚಲ್ಲಿ ಮಾಡಿರುವಂತಹ ನಮಗೆ ಎಂಟ್ರಿ ಸಿಗ್ತದೆ ಈ ಮನೆಗೆ.
ಓಕೆ, ಎಲ್ಲ ವಿನಿಯರ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿರುವಂತಹ ಬಿಗ್ ಲೇಡೀಸ್ಗೆ ಎಸ್ಪೆಷಲಿ ಹೇಳ್ತಾ ಇದ್ದೀನಿ, ತುಂಬ ಇಷ್ಟಪಡ್ತೀರಾ ಈ ಮನೆನ. ಯಾಕಂತಂದರೆ ಅಡುಗೆ ಮನೆ ಅಷ್ಟು ಸ್ಪೇಷಿಯಸ್ ಆಗಿ ಬಂದಿದೆ. ಇಲ್ಲಿ ಒಂದು ಸ್ಟ್ರೈಟ್ ಸ್ಲ್ಯಾಬ್ನ ಕೊಟ್ಟಿದ್ದಾರೆ, ಅದು ಕ್ವಾರ್ಟ್ಸ್ ಆಗಿರುತ್ತೆ. ಎಲ್ಲ ಸಾಫ್ಟ್ ಕ್ಲೋಸರ್ಸ್ ವಾರ್ಡ್ರೋಬರ್ಗಳಾಗಿರುತ್ತೆ, ಟ್ಯಾಂಡಮ್ ಬಾಕ್ಸ್ಗಳಾಗಿರುತ್ತೆ, ಸರಿನಾ? ಇಲ್ಲಿ ನಮಗೆ ಚಿಮ್ನಿ ಪಾಯಿಂಟ್ ಕೊಟ್ಟಿದ್ದಾರೆ, ಇಲ್ಲಿ ಅಕ್ವಾಗಾರ್ಡ್ ಪಾಯಿಂಟ್ನ ಕೊಟ್ಟಿದ್ದಾರೆ. ಓವರ್ ಹೆಡ್ ವಾರ್ಡ್ರೋಬರ್ಗಳು ತುಂಬಿಸಿ ಕೊಟ್ಟಿದ್ದಾರೆ. ಎಷ್ಟೇ ಐಟಮ್ಗಳಿದ್ರು ಈಸಿಯಾಗಿ ಇಲ್ಲಿ ಕಾಣಿಸೋದಿಲ್ಲ ಕಣ್ಣಿಗೆ, ಆ ಥರ ಕೊಟ್ಟಿದ್ದಾರೆ. ಇಲ್ಲಿ ಮತ್ತಿನ್ನೇನು ಬರುತ್ತೆ, ಇಲ್ಲಿ ನಮಗೆ ಬ್ರೇಕ್ಫಾಸ್ಟ್ ಕೌಂಟರ್ ಅಂತ ಹೇಳ್ತೀವಿ, ಇದು ಕೊಟ್ಟಿದ್ರೆ ಅದರಲ್ಲೂ ಸ್ಟೋರೇಜ್ ಇದೆ. ಅದಕ್ಕಿಂತ ಮುಂಚೆ ನಮಗೆ ಇಲ್ಲಿ ಒಂದು utility ಬರುತ್ತೆ. utility ತೋರಿಸ್ಬಿಟ್ಟು ನಾನು ನಿಮಗೆ ಈ ಕಡೆ dining hall ಏರಿಯಾನ ಕವರ್ ಮಾಡ್ತೀನಿ. ಬನ್ನಿ, utility ತೋರಿಸ್ತೀನಿ. utility ಅಷ್ಟೇ, ನಿಮ್ಮ ಮನೆಯಲ್ಲಿ ಇಲ್ಲಿ ನಿಮಗೆ ತೊಳ್ಕೊಳ್ಳೋದಕ್ಕೆ ಏನಾದರೂ ಐಟಮ್ಗಳು ಜಾಸ್ತಿ ಇದಾವೆ ಅನ್ನೋ ಹಾಗಿದ್ರೆ ಇದನ್ನು ಯೂಸ್ ಮಾಡ್ಕೋಬೋದು. ಇಲ್ಲಿ MS ರೇಲಿಂಗ್ಸ್ನ ಹಾಕ್ಕೊಟ್ಟಿದ್ದಾರೆ, ಸೇಫ್ಟಿ ಪರ್ಪಸ್ಸು, ಯಾವುದೇ ಥರದ್ದು ಭಯ ಆಗೋದಿಲ್ಲ, ಲೈಕ್ ಸೇಫ್ಟಿ ಪರ್ಪಸ್ಸು. ಅಥವಾ ಡಿಶ್ ವಾಷರ್ ಏನಾದ್ರು ಇದ್ದರೆ ಇಲ್ಲಿ ಇಟ್ಕೋಬೋದು. ಇವರು ಬೇಸಿಕ್ ಜಾಗ್ವಾರ್ ಫಿಟ್ಟಿಂಗ್ನ ಪ್ರೊವೈಡ್ ಮಾಡ್ತಾರೆ. ಇನ್ನೊಂದು ಕೋಟ್ ಈ ಮನೆಗೆ ಪೇಂಟಿಂಗ್ ಪೆಂಡಿಂಗ್ ಇರುವಂಥದ್ದು. ಈ ಯುಟಿಲಿಟಿದಲ್ಲೇ ನಮಗೆ ಒಂದು ಕಾಮನ್ ಬಾತ್ರೂಮ್ ಬರುತ್ತೆ. ಅಂದರೆ ಈ ಬಾಗಿಲು ಹಿಂದ್ಗಡೆನೆ ಒಂದು ಕಾಮನ್ ಬಾತ್ರೂಮ್ ಸಿಗುವಂಥದ್ದು. ನೋಡ್ತಾ ಇದ್ದೀರಾ, ಝೀರೋ ಮೇಂಟೆನೆನ್ಸು. ಯಾಕೆ ಅಂತಂದರೆ ಟಾಪ್ ಟು ಬಾಟಮ್ ನಮಗೆ ಸೆರಾಮಿಕ್ ಟೈಲ್ಸ್ ಕೊಟ್ಟಿದ್ದಾರೆ. ಏನಾದರೂ ಕೊಳೆ ಇದ್ದರೆ ಜಸ್ಟ್ ಒಂದು ಜಗ್ ತೊಗೊಂಡು ನೀರು ಉಗ್ಗಿದ್ರೆ ಕ್ಲೀನು ಅಷ್ಟೇ. ಇದು ಒಂದು ಯುಟಿಲಿಟಿಯ ಲುಕ್ ಆಗಿರುತ್ತೆ ಗೆಳೆಯರೆ. ಬನ್ನಿ, ಈಗ ಈ ಅಡುಗೆ ಮನೆಯಿಂದ ನಿಂತ್ಕೊಂಡು ನೀವು ಈ ಕಡೆ ಅಬ್ಸರ್ವ್ ಮಾಡಿ ನೋಡಿದರೆ ಬ್ರೇಕ್ಫಾಸ್ಟ್ ಕೌಂಟರು ಆ್ಯಂಡ್ ಆ ಕಡೆ ನಮ್ಮ ಪೋರ್ಷನ್ ಏನಿದೆಯಲ್ಲ dining hall ಏರಿಯಾ. ಅಂದರೆ ನೀವು ಮಿನಿಮಮ್ 6ರಿಂದ 8 ಸೀಟರ್ ಇರುವಂತಹ ಡೈನಿಂಗ್ ಟೇಬಲ್ನ ಹಾಕೋಬೋದು. ಈ dining hall ಆಪೋಸಿಟ್ ಅಂದರೆ ಮೇಲ್ಗಡೆ ಫಾಲ್ ಸೀಲಿಂಗ್ ನೋಡಿ ಏನು ಲುಕ್ ಬಂದಿದೆ. ಇದು ಎಲ್ಲ ವಿನಿಯರ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿರುವಂತಹ ಫಾಲ್ ಸೀಲಿಂಗ್, ಅಡುಗೆ ಮನೆವರೆಗೂ ಕವರ್ ಆಗುತ್ತೆ. ಇದು big dining hall area. ಇಲ್ಲಿ ಹಾಗೆ ನಮಗೆ ಒಂದು ಕ್ರ್ಯಾಕರಿ ಯೂನಿಟ್ ಕೊಟ್ಟಿದ್ದಾರೆ. ಏನಾದರೂ ನೀವು ಗೋಡಂಬಿ ದ್ರಾಕ್ಷಿ ಅದೆಲ್ಲ ಈಸಿಯಾಗಿ ಇಲ್ಲಿ ಇಟ್ಕೋಬೋದು. ಅಲ್ಲಿ ನಿಮಗೆ ಒಂದು ಹ್ಯಾಂಡ್ ಬೇಸನ್ ಟ್ಯಾಪ್ ಬರುತ್ತೆ. ಇನ್ಲೆಟು ಔಟ್ಲೆಟ್ ಕೆಳಗಡೆಯಿಂದ ನಿಮಗೆ ಕವರ್ ಆಗುತ್ತೆ. ಅಥವಾ ನಿಮ್ಮ ಹತ್ರ ಓವನ್ನು ಮಿಕ್ಸರು ಏನಾದ್ರು ಇದ್ದರೆ ಅಲ್ಲಿ ಇಟ್ಕೋಬಹುದು. ಇಲ್ಲೂ ಕೂಡ ನಮಗೆ ಒಂದು ಬಿಗ್ ವಿಂಡೋ ಬರುತ್ತೆ. ಇದು ಎಲ್ಲ ಟೀ ಕುಡ್ಡಲ್ಲಿ ಮಾಡಿರುವಂತಹ ವಿಂಡೋಗಳು ವಾಸ್ಕುಗಳಾಗಿರುತ್ತೆ. ಈ ಕಾರ್ನರಿಂದ ನಿಂತ್ಕೊಂಡು ನೀವು kitchen ರೂಮ್ನ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. Next level work. Okay, ಈ ಫ್ಲೋರಲ್ಲಿ ಅಂದರೆ ಫಸ್ಟ್ ಫ್ಲೋರಲ್ಲಿ ಇಷ್ಟಿರೋದು ತೋರಿಸ್ತಾ ಇದ್ದೀನಿ. ಈಗ ಬೆಡ್ರೂಮ್ಗಳು ನೋಡಿಬಿಟ್ರೆ ಕಳೆದೋಗ್ಬಿಡ್ತೀರಾ, ಅಷ್ಟು ಚೆನ್ನಾಗಿದೆ. ಕೊನೆವರೆಗೂ ವಾಚ್ ಮಾಡ್ತಾಯಿರಿ. ಈಗ ನಾನು ಸ್ಟೇರ್ ಕೇಸ್ ತೋರಿಸ್ತಾ ಇದ್ದೀನಿ. ಸ್ಟೇರ್ ಕೇಸ್ಗೆ ವುಡನ್ ಪಿಲ್ಲರ್ನ ಕೊಟ್ಟಿದ್ದಾರೆ, ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು. SS railings ಏನಿದೆಯಲ್ಲ 304 ಗೇಜು ಜಿಂದಲ್ದು. 4 ಅಡಿ ಅಥವಾ 3.5 ಅಡಿ ವೈಡಾಗಿ ಬರುತ್ತೆ, ಈಸಿಯಾಗಿ ಮೇಲ್ಗಡೆ ಹೋಗ್ಬೋದು.
ಯಾರೆಲ್ಲ ನನ್ನ ವೀಡಿಯೋಗಳು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆ ನೋಡ್ಬೇಕು ಅನ್ನೋಗಿದ್ರೆ ನಾನು ಕೊಟ್ಟಿರೋ ನಂಬರಿಗೆ ಫೋನ್ ಮಾಡಿ, ಬಂದು ಮನೇನ ತೋರಿಸ್ತೀನಿ. ಈಗ ನಾನು ಸೆಕೆಂಡ್ ಫ್ಲೋರಲ್ಲಿ ಬಂದಿದ್ದೀನಿ. ಸೆಕೆಂಡ್ ಫ್ಲೋರಲ್ಲಿ as it is same study cabinet ಸಿಗ್ತಾ ಇದೆ. ಅದಕ್ಕೆ ಅಟ್ಯಾಚ್ಮೆಂಟ್ ಮೇಲ್ಗಡೆ POP false ceiling. ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ಒಂದು children bedroom ಬರುತ್ತೆ. ಅದಕ್ಕಿಂತ ಮುಂಚೆ ನಾನು ಮೇಲ್ಗಡೆಯಿಂದ ಕೆಳಗಡೆ ಯಾವ ಥರ ಲುಕ್ ಬಂತಂತ ತೋರಿಸ್ತೀನಿ ನೋಡಿ. ರೈಟ್, ಈ ಥರ ಇದೆ. ನಾನು ನಿಮಗೆ ಫಸ್ಟ್ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ತೀನಿ, ಆಮೇಲೆ ಚಿಲ್ಡ್ರನ್ ಬೆಡ್ರೂಮ್ನ ತೋರಿಸ್ತೀನಿ. ಇದು ಈ ಮನೆಯ ಮಾಲೀಕ ಯಾರಾಗಿರ್ತಾರೋ ಓನರು, ಅವರಿಗೋಸ್ಕರ ಮಾಡಿರುವಂತಹ ರೂಮ್ ಆಗಿರುತ್ತೆ. King size cot, wall panelling ಎಲ್ಲ ವುಡ್ ವರ್ಕ್ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. POP false ceiling, ಎಲ್ಲೂ ಜಾತ್ರೆ ಇಲ್ಲ. ನೋಡ್ತಾ ಇದ್ದೀರಾ ನೀವು, ಒಂದು ಬಿಗ್ ವಿಂಡೋ ಬರುತ್ತೆ ವೆಂಟಿಲೇಷನ್ಗೆ. ವಾಲ್ ಪ್ಯಾನಲಿಂಗ್ ಮಾಡಿಸಿದ್ದಾರೆ, next level work, heavy investment. ಎಲ್ಲರೂ 2 ಡೋರ್ ಏನಿದೆಯಲ್ಲ ಸ್ಲೈಡರ್ ಕೊಡ್ತಾರೆ, ಇವನು 3 ಡೋರ್ ಇರುವಂಥ ಸ್ಲೈಡರ್ನ ಕೊಟ್ಟಿರುವಂಥದ್ದು. Next level. Over head water bar ಎಲ್ಲ ಕೊಟ್ಟಿದ್ದಾರೆ. ಲೈಕ್ ಎಕ್ಸ್ಟ್ರಾ ಐಟಮ್ಗಳಿದ್ರೆ ಇಟ್ಕೋಬೋದು. ಇನ್ನೊಂದು ಹೇಳೋದು ಮರ್ತೆ, ಇಲ್ಲಿ ಈ ಕಾಟಲ್ಲಿ ಮ್ಯಾನ್ಯಲ್ ಹೈಡ್ರಾಲಿಕ್ಕು ಕೊಟ್ಟಿರುವಂಥದ್ದು. ಎಷ್ಟು ಐಟಮ್ ಇದ್ದರೂ ಇಲ್ಲಿ ಕೂಡ ಇಟ್ಕೋಬೋದು. ಇಲ್ಲಿ ನಮಗೆ TV cabinet, ಈ ಕಾಟ್ ಅಪೋಸಿಟೆಡ್ TV cabinet ಈ ಥರ ಸಿಗುತ್ತೆ. ನೋಡ್ತಾ ಇದ್ದೀರಾ, 3 ಸೈಡು ಪ್ಯಾನಲ್ ಏನಿದೆಯಲ್ಲ ವಾಲ್ ಕ್ಲೈಂಡಿಂಗ್ ಸಿಗ್ತಾ ಇರುವಂಥದ್ದು, ಸಖತ್ತಾಗಿದೆ. ಈಗ ಈ ಕಡೆಯಿಂದನೂ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಫ್ಲೋರ್ ಬಂದು granite, simple work, POP false ceiling. ಇದ್ರ ಎರಡರ ಮಧ್ಯದಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ ಆ್ಯಂಡ್ ಡ್ರೆಸ್ಸಿಂಗ್ ಟೇಬಲ್ ಬರುತ್ತೆ ಅಲ್ಲಿ. ಓಕೆ, ಇದು ಡ್ರೆಸ್ಸಿಂಗ್ ಟೇಬಲ್ಲು ಆ್ಯಂಡ್ ಇದಕ್ಕೆ ಅಟ್ಯಾಚ್ ಆಗಿ ನಮಗೆ ಒಂದು ಬಾತ್ರೂಮ್ ಬರುತ್ತೆ. ಈ ಡ್ರೆಸ್ಸಿಂಗ್ ಟೇಬಲ್ಲು ಕೂಡ ಡ್ರಾಯರ್ ಎಲ್ಲ ತುಂಬಿಸ್ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಈ ಫಿನಿಶಿಂಗ್ ನನಗೆ ನೋಡ್ತಾ ಇದ್ದರೆ ಒಂದು ಮಾರ್ಬಲ್ ಲುಕ್ಕು ಫೀಲ್ ಆಗ್ತಾ ಇದೆ. ಓಕೆ, ಈ ಮಾಸ್ಟರ್ ಬೆಡ್ರೂಮ್ನ ಅಟ್ಯಾಚ್ ಬಾತ್ರೂಮ್ ಇದ್ದಾಗಿರುತ್ತೆ. ಆ್ಯಂಟಿ ಸ್ಕಿಡ್ಡು 1x1 ಟೈಲ್ಸ್ನ ಕೊಟ್ಟಿದ್ದಾರೆ. Top to bottom 2x4 vitrified ಟೈಲ್ಸ್ನ ಕೊಟ್ಟಿರೋದು, ಝೀರೋ ಮೇಂಟೆನೆನ್ಸು. ಆಮೇಲೆ ವಾಲ್ ಕ್ಲೈಂಟ್ ಆಗಿ ವಾಲ್ ಮೌಂಟ್ ಆಗುವಂತಹ ಕಮೋಡ್ ಸಿಗುತ್ತೆ. ಎಲ್ಲ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಆಗಿರುತ್ತೆ. ಓಕೆ, ಇದು ಇಷ್ಟು ಮಾಸ್ಟರ್ ಬೆಡ್ರೂಮ್ನ ಲುಕ್ ಆಗಿರುತ್ತೆ ಗೆಳೆಯರೆ. ಈಗ ನಾನು ನಿಮಗೆ ಚಿಲ್ಡ್ರನ್ ಬೆಡ್ರೂಮ್ನ ತೋರಿಸ್ತೀನಿ. ಈ ಕಡೆ ಸ್ಟಡಿ ಕ್ಯಾಬಿನೆಟು, ಇದು ಚಿಲ್ಡ್ರನ್ ಬೆಡ್ರೂಮು, ಇದು ಸ್ಟೇರ್ ಕೇಸು. ಕನ್ಫ್ಯೂಷನ್ ಬೇಡ. ಓಕೆ, ಇದು ಮಕ್ಕಳ ಕೊಠಡಿ. ಒಂದು ವಿಭಿನ್ನವಾಗಿ ಪ್ರಯತ್ನ ಪಟ್ಟಿದ್ದಾರೆ, ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಮಕ್ಕಳು ಇರೋ ಮನೆಗೆ ಹೇಳಿ ಮಾಡಿಸಿರುವಂತಹ ರೂಮ್ ಇದ್ದಾಗಿರುತ್ತೆ. ಇದಕ್ಕೂ ಕೂಡ ಒಂದು ಬಿಗ್ ಕಾಟ್ ಕೊಟ್ಟಿದ್ದಾರೆ. Wall climbing like wall paper ಅಲ್ಲ ಇದು, ಇದು ಕೂಡ ವುಡ್ ವರ್ಕಲ್ಲಿ ಮಾಡಿರುವಂಥದ್ದು ಲ್ಯಾಮಿನೇಷನ್ ಶೀಟ್. ಇದು ಸನ್ಫ್ಲವರ್ನ ಮಾಡಿಸಿದ್ದಾರೆ.
ಇದು ನಮಗೆ ರಸ್ತೆ ಸೈಡು ಅಂದರೆ ನಾರ್ತ್ ಫೇಸ್ ಸೈಟ್ ಇರೋದ್ರಿಂದ ಒಂದು ಬಾಲ್ಕನಿ ಈ ಕಡೆ ಬರುತ್ತೆ ಆ್ಯಂಡ್ ಬಿಗ್ ವಿಂಡೋ ಬರುತ್ತೆ. ಬೆಳಕು ಗಾಳಿ ತುಂಬ ಚೆನ್ನಾಗಿ ಮನೆ ಒಳಗಡೆ ಬರುತ್ತೆ, ಡೌಟೇ ಇಲ್ಲ. ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಇದೆ. ಹಾಗೆ ಇದೇನಿದೆಲ್ಲ ಸ್ಲೈಡರ್ ವಾರ್ಡ್ರೋಬರ್ಗಳಾಗಿರುತ್ತೆ, ಹೆವಿ ಇದೆ. ಓಕೆ, ನೆಕ್ಸ್ಟ್ ನಮ್ಗೆ ಇಲ್ಲಿ ಒಂದು ಬಾಲ್ಕನಿ ಬರುತ್ತೆ ಗೆಳೆಯರೆ, ಅದಕ್ಕೆ ಅಟ್ಯಾಚ್ ಆಗಿ ಒಂದು ಬಾತ್ರೂಮ್ ಬರುತ್ತೆ. ಫಸ್ಟ್ ಬಾಲ್ಕನಿನ ತೋರಿಸ್ಕೊಡ್ತೀನಿ. ಈಸಿಯಾಗಿ ಒಂದು ಚೇರ್ ಹಾಕ್ಕೊಂಡು ಹೊರಗಡೆ ಚಿಲ್ ಔಟ್ ಮಾಡ್ಬೋದು. Wall cladding 2x4 vitrified tiles ಕೊಟ್ಟಿದ್ದಾರೆ. ಸಾರಿ, ಇದು ವೆಂಟಿಲೇಷನ್ಗೆ. ಓಕೆ, ಇದು ಬಾತ್ರೂಮು ಪಕ್ಕದಲ್ಲೇ ಸೇಮ್ ಟಾಪ್ ಟು ಬಾಟಮ್ ಕೊಟ್ಟಿರುವಂಥದ್ದು ಟೈಲ್ಸು. ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ. ಈ ಬಾತ್ರೂಮ್ನಿಂದ ಈ ಬೆಡ್ರೂಮ್ನ ಲುಕ್ಕು ಈ ಥರ ಬರುತ್ತೆ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಎದುರುಗಡೆ ನೋಡೋದಕ್ಕೆ ಇನ್ನೂ ಚೆನ್ನಾಗಿದೆ, ಡೌಟ್ ಇಲ್ಲ. ಯಾರು ಮನೇನ ಇಷ್ಟಪಡ್ತಾ ಇದ್ದೀರಾ ಪ್ಲೀಸ್ ಬಂದು ಮನೇನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ 3rd floor move ಆಗ್ತಾಯಿದ್ದೀನಿ. As it is same continue ಆಗುತ್ತೆ. SS railings ಮತ್ತು ಸ್ಟೇರ್ ಕೇಸ್ ಗ್ರಾನೈಟಿಂದು. ಈಗ ನಾನು ಇಲ್ಲಿ ನಿಂತ್ಕೊಂಡು ಮೇಲ್ಗಡೆ ಪ್ಯಾನ್ ಮಾಡಿ ತೋರಿಸಿದರೆ ಸ್ಕೈ ಲೈಟು. ಈ ಮನೆಗೆ ನ್ಯಾಚುರಲ್ ಲೈಟ್ ಏನಿದೆಯಲ್ಲ ಇಲ್ಲಿಂದ ಎಂಟ್ರಿ ಆಗುತ್ತೆ, ಡೌಟೇ ಎಲ್ಲ ಸೂಪರಾಗಿ ಕೊಟ್ಟಿದ್ದಾರೆ. ಇಲ್ಲಿ washing machine point ನೋಡ್ತಾ ಇದ್ದೀರಾ, ಪ್ಲಗ್ ಪಾಯಿಂಟು, ಇನ್ಲೆಟು, ಕೆಳಗಡೆ ಔಟ್ಲೆಟು. ಬಟ್ಟೆ ಒಗೆಯೋದಕ್ಕೆ ಬೇಕಾಗಿ ಇರುವಂಥ ಐಟಮ್ಗಳು ಇಡೋದಕ್ಕೋಸ್ಕರ ಇವರು ಪ್ರೈವೇಟಾಗಿ ಒಂದು ಬಾಕ್ಸ್ನ ಮಾಡಿಸಿದ್ದಾರೆ. ಸಕ್ಕತ್ತಾಗಿದೆ. ಮನೆ ಒಳಗಡೆ ಬಿಸಿಲು ಎಂಟ್ರಿ ಆಗ್ತಾ ಇರೋದು ನೋಡ್ತಾ ಇದ್ದೀರಾ. ಇಲ್ಲಿಂದ ನಾನು ನಿಮಗೆ ಮೇಲ್ಗಡೆಯಿಂದ ಕೆಳಗಡೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದೆಲ್ಲ ಝೀರೋ ಲೈಟಿಂಗು, ನ್ಯಾಚುರಲ್ ಲೈಟ್ ಇರುವಂಥದ್ದು. ಇದು ನಮಗೆ ಒಂದು ಗೆಸ್ಟ್ ಬೆಡ್ರೂಮ್, ಅಂದರೆ ಟಾಪ್ ಫ್ಲೋರಲ್ಲಿ ಆ್ಯಸ್ it is ಒಂದು ಗೆಸ್ಟ್ ಬೆಡ್ರೂಮ್ ಅಥವಾ ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ಬೋದು. ಇಲ್ಲಿಗೂ ಕೂಡ ಇವರು ಹೆವಿ ವರ್ಕ್ ಮಾಡಿಸಿದ್ದಾರೆ. ಇಲ್ಲೂ ಬಿಗ್ ಕಾಟ್ ಕೊಟ್ಟಿದ್ದಾರೆ, ಕಿಂಗ್ ಸೈಜ್ ಕಾಟ್ ಇದು. ಅದಕ್ಕೂ ಹೈಡ್ರಾಲಿಕ್ ಲಿಫ್ಟು, ಮ್ಯಾನುವಲ್ ಲಿಫ್ಟು ಇರುವಂತಹ ಸ್ಟೋರೇಜ್ ಬಾಕ್ಸ್ ಸಿಗ್ತಾ ಇದೆ. ವಾಲ್ ಪ್ಯಾನಲಿಂಗ್ ಎಲ್ಲ ವುಡ್ ವರ್ಕು ನೋಡ್ತಾ ಇದ್ದೀರಾ. ಸಿಂಪಲಾಗಿ ಮಾಡಿರುವಂತಹ POP false ceiling. Slider ವಾರ್ಡ್ರೋಬರ್ ನೋಡ್ತಾ ಇದ್ದೀರಾ. 3 ಡೋರ್ ಇರುವಂತಹ ವಾರ್ಡ್ರೋಬರ್ಗಳು, ಸ್ಲೈಡರ್ಗಳು, ಓವರ್ ಹೆಡ್ ವಾರ್ಡ್ರೋಬರ್ಗಳು ಮತ್ತು TV cabinet. ಏನು ಗುರು ಇಷ್ಟು ವರ್ಕ್ ಮಾಡಿಸಿದ್ದಾರೆ ಇವರು, ಹೆವಿ ವರ್ಕು, ಡೌಟೇ ಇಲ್ಲ, ಸಖತ್ತಾಗಿ ಮಾಡಿಸಿದ್ದಾರೆ ಖರ್ಚು ಮಾತ್ರ. ಇದು ಇಷ್ಟು ಗೆಸ್ಟ್ ಬೆಡ್ರೂಮು ಅಥವಾ ಎರಡನೆಯ ಮಾಸ್ಟರ್ ಬೆಡ್ರೂಮ್ನ ಲುಕ್ ಆಗಿರುತ್ತೆ ಗೆಳೆಯರೆ.
ಇಲ್ಲಿ ಆ್ಯಸ್ it is ಒಂದು attach bathroom and dressing table ಸಿಗುತ್ತೆ. ಓಕೆ, ಯಾ, ಇದು ನಮಗೆ ಡ್ರೆಸ್ಸಿಂಗ್ ಟೇಬಲ್. ಏನಾದರೂ ಕಾಸ್ಮೆಟಿಕ್ ಐಟಮ್ಗಳೆಲ್ಲ ಇಟ್ಕೊಳ್ಳೋದಕ್ಕೆ ಡ್ರಾಯರ್ನ ಕೊಟ್ಟಿದ್ದಾರೆ, ಅದೆಲ್ಲ ಓಪನ್ ಆಗುತ್ತೆ, ಸ್ಟೋರೇಜ್ ಮಾಡ್ಬೋದು. ಅದಕ್ಕೆ ಅಟ್ಯಾಚ್ ಆಗಿ ನಮಗೆ ಒಂದು ಬಾತ್ರೂಮ್ ಸಿಗುತ್ತೆ. ಸೇಮ್ ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ. Jaguar basic 2x4 vitrified tiles maximum ಹೈಟ್ವರೆಗೂ ಕೊಟ್ಟಿದ್ದಾರೆ. ಓಕೆ, ಇದು ಗೆಸ್ಟ್ ಬೆಡ್ರೂಮ್ ಆಗಿರುತ್ತೆ ಗೆಳೆಯರೆ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಬನ್ನಿ ನೋಡೋಣ. ಓಕೆ, ನಮಗೆ ಇದು ಪರಗೋಲ ಅಂತ ಹೇಳ್ತೀವಿ. ಪರಗೋಲ ಸಿಸ್ಟಮಲ್ಲಿ ಮಾಡಿದ್ದಾರೆ. ಅಥವಾ ನಾವು ಇಲ್ಲಿ ಗಾರ್ಡನ್ ಏರಿಯಾ ಏನಾದರೂ ಕನ್ವರ್ಟ್ ಮಾಡ್ಕೋಬೋದು. ಒಂದು ಸ್ಮಾಲ್ ಲ್ಯಾಡರ್ ಕಾಣಿಸ್ತಾ ಇದೆ, ಟೆಂಪ್ರರಿ. ಆಮೇಲೆ ಇದು ಏನಿದೆಯಲ್ಲ ಹ್ಯಾಂಡ್ ವಾಶ್ ಏರಿಯಾ, ನಲ್ಲಿ ಎಲ್ಲ ಕೊಟ್ಟಿದ್ದಾರೆ. ತೊಳೆದಿದ್ದು ನೀರೆಲ್ಲ ಚೆಲ್ಬಾರ್ದು ಅನ್ನೋಕ್ಕೋಸ್ಕರ ಕಟ್ಟೆ ಮಾಡಿ ಕೊಟ್ಟಿದ್ದಾರೆ. ಡೌಟೇ ಎಲ್ಲ. 1x1 ceramic ಟೈಲ್ಸ್ನ ಕೊಟ್ಟಿದ್ದಾರೆ. ಫ್ಯೂಚರಲ್ಲಿ ಸೇಫ್ಟಿ ಪರ್ಪಸ್ ಇರಲಿ ಅಂತ ಕಾರಣಕ್ಕೆ ಅಲ್ಲಿ ವಾಲ್ನ ಆಲ್ರೆಡಿ ಕಟ್ಸಿದ್ದಾರೆ. ಇದು ಒಂದು ಪರ್ಗೋಲ ಲುಕ್ ಆಗಿರುತ್ತೆ. ಸ್ಪಾಟ್ಲೈಟ್ ಎಲ್ಲ ನೋಡ್ತಾ ಇದ್ದೀರಾ. ಇಲ್ಲಿ ಮೇಲ್ಗಡೆಯಿಂದ ಹೊರಗಡೆ ನಿಮಗೆ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಲ್ವಾ. ಈ ಲುಕ್ ನೋಡ್ಬೇಕು ನಂಗೆ ಡೈರೆಕ್ಟ್ ಮನೆಗೆ ವಿಸಿಟ್ ಕೊಡಿ. ಓಕೆ, ಇಷ್ಟು ಈ ಫ್ಲೋರಲ್ಲಿ ಇರುವಂಥದ್ದು. ಟಾಪ್ ಫ್ಲೋರಿಗೆ ಮೂವ್ ಆಗ್ತಾ ಇದ್ದೀನಿ. ಇದ್ರ ಬೆಲೆ ಎಷ್ಟು, ಎಲ್ಲಿ ಬರುತ್ತೆ, ಅದೆಲ್ಲ Details ನಿಮಗೆ ಟಾಪ್ ಫ್ಲೋರಲ್ಲಿ ಹೋಗಿ ಕೊಡ್ತಾ ಇದ್ದೀನಿ. ಹಾಗೆ ವಾಚ್ ಮಾಡ್ತಾಯಿರಿ. ಈಸಿಯಾಗಿ ಮೇಲ್ಗಡೆ ಹತ್ಬೋದು, ಡೌಟೇ ಇಲ್ಲ. ಇದು ರಿಮೂವ್ ಬೇಕಾದ್ರೆ ಮಾಡ್ಕೋಬೋದು. ನಮಗೆ ಟಾಪ್ ಫ್ಲೋರಲ್ಲಿ ಒಂದು ಸ್ಕೈಲೈಟ್ ಏರಿಯಾ ಕಾಣಿಸ್ತಾ ಇದೆ. 1000 ಲೀಟರ್ sin tax ಇರುವಂಥದ್ದು. ಅದಕ್ಕೆ ಸುತ್ತಲೂ ನಮಗೆ ರೈಲಿಂಗ್ಸ್ನ ಹಾಕ್ಕೊಟ್ಟಿದ್ದಾರೆ. ಕೇಬಲ್ ವರ್ಕ್ ಎಲ್ಲ ಆಗಿದೆ, ಪ್ಲಂಬರ್ ವರ್ಕ್ ಎಲ್ಲ ಆಗೋಗಿದೆ. ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಲುಕ್ ನೋಡಿ ಹೇಗಿದೆ. ಓಕೆ ಗೆಳೆಯರೆ, ನೋಡಿದ್ದೀರ ಅಂದ್ಕೊಂಡಿದ್ದೀನಿ. ಫೈನಲ್ ಮ್ಯಾಟ್ರಿಗೆ ಬರೋಣ. ಇದು Anjanapura 2nd block, 20x30 BDA, north gate, east main door ಬರುವಂತಹ ಮನೆ. Asking price 1 CR 45 lakhs ಕೇಳ್ತಾ ಇದ್ದಾರೆ. 1 ಕೋಟಿ 45 ಲಕ್ಷಗಳು ಕೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಯಾರೆಲ್ಲ ಈ ಮನೆ ನೋಡ್ತಿದ್ದೀರಾ, ನೋಡಬೇಕಂತ ಅಂದ್ಕೊಂಡಿದ್ದೀರಾ, ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕರ್ಕೊಂಬಂದು ಮನೇನ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ಹೆಚ್ಚಿನ ವಿಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಮನೆ ತೊಗೊತೀನಿ ಅಂತಾರೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you.